ಒಂಟಿತನವೇ? ಈ ಒಂದು ಪದ ಎಷ್ಟು ಮೌನವಾಗಿ ನಮ್ಮ ಜೀವನಕ್ಕೆ ನುಗ್ಗಿಬಿಡುತ್ತದೆ ಅಲ್ವಾ? ಜನಗಳ ನಡುವೆ ಇದ್ರೂ, ನಗುತ್ತಾ ಮಾತನಾಡುತ್ತಿದ್ದರೂ ಮನಸ್ಸಿನೊಳಗೆ ಏನೋ ಒಂದು ಖಾಲಿತನ, ಯಾರಿಗೂ ಹೇಳಲಾಗದ ನೋವು, ಯಾರಿಗೂ ತೋರಿಸಲಾಗದ ಕಣ್ಣೀರು. ಇಂತಹ ಕ್ಷಣಗಳಲ್ಲಿ ಮನುಷ್ಯನಿಗೆ ತೋರುವ ಮೊದಲ ಪ್ರಶ್ನೆ ಏನ್ ಗೊತ್ತಾ? ನಾನು ಯಾಕೆ ಒಂಟಿ? ಈ ಪ್ರಶ್ನೆಯಲ್ಲೇ ಸಾವಿರಾರು ರಾತ್ರಿಗಳು ನಿದ್ದೆಯಿಲ್ಲದೆ ಕಳೆಯುತ್ತವೆ. ಆದರೆ ಸ್ನೇಹಿತರೆ, ಈ ಒಂಟಿತನವೇ ನಮ್ಮ ಜೀವನದ ಶಾಪವೇ ಅಥವಾ ಅದೇ ಒಂದು ಅಡಗಿದ ವರವೇ? ಇದಕ್ಕೆ ಉತ್ತರ ಕೊಡುವನು ಯಾರು ಅಂದ್ರೆ ಕೃಷ್ಣ. ಕೃಷ್ಣನ ಮಾತುಗಳನ್ನು ಒಮ್ಮೆ ಶಾಂತವಾಗಿ ಕೇಳಬೇಕು. ಏಕೆಂದ್ರೆ ಅವನ ಮಾತುಗಳು ಹೊರಗಿನ ಜಗತ್ತಿಗಲ್ಲ, ನೇರವಾಗಿ ನಮ್ಮೊಳಗಿನ ಆತ್ಮಕ್ಕೆ. ಕೃಷ್ಣ ಹೇಳ್ತಾನೆ, ಮನುಷ್ಯನು ಒಂಟಿಯಾಗಿರುವಾಗಲೇ ತನ್ನನ್ನು ತಾನು ಎದುರು ನೋಡಲು ಸಾಧ್ಯ. ಜನಗಳ ಗದ್ದಲ, ಅಭಿಪ್ರಾಯಗಳ ಶಬ್ದ, ಪ್ರಶಂಸೆ ಮತ್ತು ಟೀಕೆಗಳ ನಡುವೆ ನಾವು ನಿಜವಾಗಿ ಯಾರು ಎಂಬುದು ಮರೆತು ಹೋಗುತ್ತದೆ. ಆದರೆ ಒಂಟಿತನದಲ್ಲಿ ನಾವೇ ನಮ್ಮ ಎದುರಿಗೆ ನಿಲ್ಲುತ್ತೇವೆ. ಅಲ್ಲಿ ಸುಳ್ಳು ಇರೋದಿಲ್ಲ, ನಟನೆ ಇರೋದಿಲ್ಲ, ಇರುವುದೇ ಸತ್ಯ. ಇಂದು ಬಹಳ ಜನರಿಗೆ ಒಂಟಿತನ ಎಂದರೆ ಭಯ. ಯಾರೂ ಕರೆ ಮಾಡದ ದಿನ, ಯಾರೂ ಮೆಸೇಜ್ ಕಳುಹಿಸದ ರಾತ್ರಿ, ಯಾರೂ ಕೇಳದ ಪ್ರಶ್ನೆಗಳು. ಆದರೆ ಕೃಷ್ಣ ಹೇಳುವ ದೃಷ್ಟಿಕೋನ ಬೇರೆ. ಅವನು ಹೇಳ್ತಾನೆ, ನೀನು ಒಂಟಿಯಲ್ಲ, ನೀನು ನನ್ನ ಜೊತೆ ಇದ್ದೀಯ. ಈ ಮಾತಿನ ಅರ್ಥ ಬಹಳ ಆಳವಾದದ್ದು. ನಾವು ದೇವರನ್ನು ಹೊರಗೆ ಹುಡುಕುತ್ತೇವೆ, ದೇವಾಲಯದಲ್ಲಿ, ಮೂರ್ತಿಯಲ್ಲಿ, ಪೂಜೆಯಲ್ಲಿ. ಆದರೆ ಕೃಷ್ಣ ಹೇಳ್ತಾನೆ, ನಾನು ನಿನ್ನೊಳಗೆ ಇದ್ದೇನೆ, ನೀನು ನಿನ್ನೊಳಗೆ ಇಳಿದಾಗಲೇ ನನ್ನನ್ನು ಕಾಣುತ್ತೀಯ. ಒಂಟಿತನ ನಮಗೆ ಏನು ಕಲಿಸುತ್ತದೆ? ಮನುಷ್ಯನು ಯಾವಾಗ ತನ್ನ ಮೇಲೆ ಅವಲಂಬಿಸಬೇಕು ಎಂದು ಕಲಿಸುತ್ತದೆ. ಎಲ್ಲರ ಸಹಾಯ, ಎಲ್ಲರ ಬೆಂಬಲ ಸದಾ ಇರಲ್ಲ. ತಂದೆ ತಾಯಿ, ಸ್ನೇಹಿತರು, ಸಂಬಂಧಿಕರು ಎಲ್ಲರೂ ತಮ್ಮ ತಮ್ಮ ಹಂತದಲ್ಲಿ, ತಮ್ಮ ತಮ್ಮ ಪ್ರಯಾಣದಲ್ಲಿ. ಕೊನೆಗೆ ನಮ್ಮ ಜೀವನದ ಯುದ್ಧವನ್ನು ನಾವೇ ಹೋರಾಡಬೇಕು. ಗೀತೆಯಲ್ಲಿ ಕೃಷ್ಣ ಅರ್ಜುನನಿಗೆ ಹೇಳಿದ ಮಾತು ಇದೆ. ಯುದ್ಧಭೂಮಿಯಲ್ಲಿ ಸಾವಿರಾರು ಸೈನಿಕರ ನಡುವೆ ಇದ್ದರೂ ಅರ್ಜುನನ ಮನಸ್ಸು ಒಂಟಿಯಾಗಿತ್ತು. ಗೊಂದಲ, ಭಯ, ಸಂಶಯ. ಅಲ್ಲಿ ಕೃಷ್ಣ ಏನು ಮಾಡಿದ? ಅವನ ಕೈ ಹಿಡಿದು ಹೊರಗೆ ಎಳೆದಿಲ್ಲ, ಅವನ ಮನಸ್ಸಿನೊಳಗೆ ಎಳೆದು ಮಾತಾಡಿದ. ಇದು ನಮಗೆ ಕೊಡುವ ಪಾಠ ಏನ್ ಗೊತ್ತಾ? ಒಂಟಿತನ ಬಂದಾಗ ಅದರಿಂದ ಓಡಬೇಡಿ. ಅದನ್ನು ಮದ್ಯ, ಮನರಂಜನೆ, ಅನಾವಶ್ಯಕ ಮಾತುಗಳಿಂದ ಮುಚ್ಚಬೇಡಿ. ಆ ಒಂಟಿತನದ ಜೊತೆ ಕುಳಿತು ಮಾತನಾಡಿ. ಅದು ನಿಮ್ಮನ್ನು ನಿಮ್ಮ ಆತ್ಮದ ಬಾಗಿಲಿಗೆ ಕರೆದುಕೊಂಡು ಹೋಗುತ್ತದೆ. ಕೃಷ್ಣ ಹೇಳ್ತಾನೆ, ಆತ್ಮನು ಯಾವತ್ತೂ ಒಂಟಿಯಾಗೋದಿಲ್ಲ. ಅದು ಶಾಶ್ವತ, ಅದು ಸಂಪೂರ್ಣ. ಒಂಟಿತನ ಅನ್ನೋದು ಆತ್ಮದ ಕರೆ.
ಇಂದಿನ ಕಾಲದಲ್ಲಿ ಜನರ ನಡುವೆ ಇದ್ದರೂ ಹೃದಯಗಳು ದೂರ, ಎಲ್ಲರೂ ಸಂಪರ್ಕದಲ್ಲಿದ್ದರೂ ಸಂಬಂಧ ಕಡಿಮೆ. ಈ ಯುಗದಲ್ಲಿ ಒಂಟಿತನ ಹೆಚ್ಚಾಗಿದೆ. ಆದರೆ ಕೃಷ್ಣನ ಕಾಲದಲ್ಲೂ ಒಂಟಿತನ ಇತ್ತು. ಗೋಪಿಯರ ನಡುವೆ ಇದ್ದರೂ ಕೃಷ್ಣ ಒಂಟಿಯಾಗಿದ್ದ. ರಾಜಸಭೆಯಲ್ಲಿದ್ದರೂ ಧರ್ಮದ ವಿಚಾರದಲ್ಲಿ ಅವನು ಒಂಟಿಯಾಗಿದ್ದ. ಆದರೆ ಅವನು ಭಯಪಟ್ಟಿಲ್ಲ. ಏಕೆಂದರೆ ಅವನು ತನ್ನ ಧರ್ಮದ ಜೊತೆ ನಿಂತಿದ್ದ, ತನ್ನ ಸತ್ಯದ ಜೊತೆ ಇದ್ದ. ನಮ್ಮ ಜೀವನದಲ್ಲೂ ಹಾಗೆ. ನಾವು ಸತ್ಯದ ದಾರಿಯಲ್ಲಿ ನಡೆಯುವಾಗ, ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವಾಗ ಅನೇಕರು ದೂರ ಹೋಗುತ್ತಾರೆ. ಆಗ ಮನಸ್ಸಿಗೆ ನೋವಾಗುತ್ತದೆ. ನಾನು ತಪ್ಪೇ ಮಾಡಿದ್ದೇನಾ ಅನ್ನೋ ಪ್ರಶ್ನೆ ಬರುತ್ತದೆ. ಅಲ್ಲಿ ಕೃಷ್ಣನ ಮಾತು ನೆನಪಿಸಿಕೊಳ್ಳಬೇಕು. ಸರಿ ಅನ್ನೋ ದಾರಿ ಯಾವತ್ತೂ ಜನಸಂಖ್ಯೆ ಜಾಸ್ತಿ ಇರೋದು ಅಲ್ಲ. ಸತ್ಯದ ದಾರಿಯಲ್ಲಿ ನಡೆಯುವವನು ಕೆಲವೊಮ್ಮೆ ಒಂಟಿಯಾಗಲೇಬೇಕು. ಅದು ಶಾಪ ಅಲ್ಲ, ಅದು ಶುದ್ಧೀಕರಣ. ಒಂಟಿತನ ನಮಗೆ ಒಳಗಿನ ಶಕ್ತಿಯನ್ನು ತೋರಿಸುತ್ತದೆ. ನಾವು ಯಾರಿಗೂ ಹೇಳದೆ ಸಹಿಸಿಕೊಂಡ ನೋವುಗಳು, ಯಾರಿಗೂ ತೋರಿಸದೆ ಎದುರಿಸಿದ ಸೋಲುಗಳು, ಇವೆಲ್ಲವೂ ನಮ್ಮ ಆತ್ಮವನ್ನು ಗಟ್ಟಿಗೊಳಿಸುತ್ತವೆ. ಕೃಷ್ಣ ಹೇಳ್ತಾನೆ, ದುಃಖ ನಿನ್ನನ್ನು ಮುರಿಯಲು ಬರಲ್ಲ, ನಿನ್ನನ್ನು ರೂಪಿಸಲು ಬರುತ್ತದೆ. ಒಂಟಿತನವೂ ಹಾಗೆ. ಅದು ನಿನ್ನನ್ನು ಖಾಲಿ ಮಾಡಲು ಅಲ್ಲ, ನಿನ್ನೊಳಗಿನ ದೇವರನ್ನು ತುಂಬಿಸಲು. ಈ ಭಾಗದ ಕೊನೆಯಲ್ಲಿ ಒಂದು ವಿಚಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಿ. ನೀವು ಒಂಟಿಯಾಗಿದ್ದೀರಿ ಅನ್ನಿಸಿದ ಕ್ಷಣದಲ್ಲಿ ನಿಮ್ಮ ಹೃದಯದೊಳಗೆ ಒಮ್ಮೆ ಕೇಳಿಕೊಳ್ಳಿ, ನಾನು ನಿಜವಾಗಲೂ ಒಂಟಿಯೇ? ಅಲ್ಲಿ ನಿಮಗೆ ಕೇಳಿಸೋ ಉತ್ತರ ಶಬ್ದವಾಗಿರಲ್ಲ, ಅದು ಶಾಂತಿ. ಅದೇ ಕೃಷ್ಣನ ಉಪಸ್ಥಿತಿ.
ಒಂಟಿತನವು ಒಂದು ಮೌನದ ಸಾಗರದಂತೆ. ಮೇಲ್ನೋಟಕ್ಕೆ ಶಾಂತ, ಆದರೆ ಒಳಗೆ ಅಲೆಗಳೆದ್ದು ಬಂಡೆಗಳನ್ನು ತಟ್ಟುವಷ್ಟು ಗಂಭೀರ. ಈ ಸಾಗರಕ್ಕೆ ಕಾಲಿಟ್ಟವನು ಮಾತ್ರ ಅದರ ಆಳವನ್ನು ಅರಿಯಬಲ್ಲ. ಕೃಷ್ಣ ಹೇಳುವಂತೆ, ಮನುಷ್ಯನು ತನ್ನ ಜೀವನದಲ್ಲಿ ಯಾವಾಗ ಒಂಟಿಯಾಗುತ್ತಾನೋ ಆಗಲೇ ಅವನು ನಿಜವಾಗಿ ಜಾಗೃತನಾಗಲು ಆರಂಭಿಸುತ್ತಾನೆ. ಜನರ ಗದ್ದಲದಿಂದ ದೂರವಾದ ಕ್ಷಣದಲ್ಲೇ ಆತ್ಮದ ಧ್ವನಿ ಕೇಳಿಸತೊಡಗುತ್ತದೆ. ಆ ಧ್ವನಿಯೇ ನಮ್ಮನ್ನು ನಿಜವಾದ ದಾರಿಗೆ ಕರೆದುಕೊಳ್ಳುತ್ತದೆ. ನಾವು ಸಾಮಾನ್ಯವಾಗಿ ಒಂಟಿತನವನ್ನು ದುರ್ಬಲತೆಯ ಸಂಕೇತವೆಂದು ಭಾವಿಸುತ್ತೇವೆ. ನನ್ನ ಜೊತೆ ಯಾರೂ ಇಲ್ಲ ಎಂಬ ಭಾವನೆ ನಮ್ಮನ್ನು ಒಳಗೊಳಗೆ ಕರಗಿಸುತ್ತದೆ. ಆದರೆ ಕೃಷ್ಣನ ದೃಷ್ಟಿಯಲ್ಲಿ ಒಂಟಿತನವು ಶಕ್ತಿಯ ಆರಂಭ. ಗೀತೆಯಲ್ಲಿ ಅವನು ಹೇಳುವ ಮಾತುಗಳ ಅರ್ಥ ಇದೆ. ನಿನ್ನೊಳಗಿನ ಆತ್ಮವನ್ನು ನೀನು ಅರಿಯದವರೆಗೂ ಹೊರಗಿನ ಜಗತ್ತಿನ ಬೆಂಬಲ ನಿನಗೆ ಶಾಶ್ವತ ಶಾಂತಿ ಕೊಡಲಾರದು. ಜನರು ಕೈ ಹಿಡಿಬಹುದು, ಆದರೆ ಆತ್ಮವನ್ನು ಎತ್ತಿಕೊಳ್ಳೋದು ನೀನೇ. ಒಂಟಿತನವು ನಮ್ಮ ಅಹಂಕಾರವನ್ನು ಕರಗಿಸುತ್ತದೆ. ನಾವು ಯಾವಾಗ ಎಲ್ಲರೂ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅನ್ನೋ ಭಾವನೆಗೆ ಬೀಳುತ್ತೇವೋ, ಆಗ ನಮ್ಮೊಳಗಿನ ನಾನು ಎಂಬ ಶಬ್ದ ನಿಧಾನವಾಗಿ ಮೌನವಾಗುತ್ತದೆ. ಆ ಮೌನದಲ್ಲೇ ಕೃಷ್ಣನು ನಿಂತಿದ್ದಾನೆ. ಅವನು ಹೇಳುತ್ತಾನೆ, ನೀನು ನಿನ್ನನ್ನು ಕಳೆದುಕೊಂಡೆ ಅನಿಸಿದಾಗ ನಿಜವಾಗಿ ನೀನು ನಿನ್ನ ನಿಜ ಸ್ವರೂಪವನ್ನು ಕಂಡುಕೊಳ್ಳುವ ಹಂತದಲ್ಲಿದ್ದೀಯಾ. ಈ ಮಾತು ಕೇಳಲು ಸುಲಭ, ಆದರೆ ಅನುಭವಿಸಲು ಧೈರ್ಯ ಬೇಕು.
ಅರ್ಜುನನ ಜೀವನವನ್ನು ನೋಡೋಣ. ಮಹಾಯುದ್ಧದ ಮೈದಾನದಲ್ಲಿ ಅವನು ಒಂಟಿಯಾಗಿರಲಿಲ್ಲ. ಅವನ ಬಳಿ ಸೇನೆ, ಸಹೋದರರು, ಗುರುಗಳು ಇದ್ದರು. ಆದರೆ ನಿರ್ಧಾರ ತೆಗೆದುಕೊಳ್ಳುವ ಕ್ಷಣದಲ್ಲಿ ಅವನು ಸಂಪೂರ್ಣ ಒಂಟಿ. ಯಾರೂ ಅವನ ಮನಸ್ಸಿನ ಗೊಂದಲವನ್ನು ನಿವಾರಿಸಲು ಸಾಧ್ಯವಾಗಲಿಲ್ಲ. ಅಲ್ಲಿ ಕೃಷ್ಣ ಏನು ಮಾಡಿದ್ದ? ಅವನು ಅರ್ಜುನನ ಹೊರಗಿನ ಪರಿಸ್ಥಿತಿಯನ್ನು ಬದಲಾಯಿಸಲಿಲ್ಲ, ಅವನೊಳಗಿನ ದೃಷ್ಟಿಯನ್ನು ಬದಲಾಯಿಸಿದ. ನೀನು ಯಾರು ಎಂಬ ಪ್ರಶ್ನೆಗೆ ಉತ್ತರ ಕೊಟ್ಟ. ಆ ಉತ್ತರವೇ ಅರ್ಜುನನ ಒಂಟಿತನವನ್ನು ಶಕ್ತಿಯಾಗಿ ಪರಿವರ್ತಿಸಿತು. ನಮ್ಮ ಜೀವನದಲ್ಲೂ ಅದೇ. ನಾವು ಯಾವಾಗ ಸಮಸ್ಯೆಗಳಲ್ಲಿ ಸಿಲುಕುತ್ತೇವೋ ಆಗ ನಾವು ಹೊರಗಿನ ಪರಿಹಾರ ಹುಡುಕುತ್ತೇವೆ. ಯಾರಾದರೂ ಬಂದು ನನ್ನ ಜೀವನ ಸರಿಪಡಿಸಬೇಕು ಎಂದುಕೊಳ್ಳುತ್ತೇವೆ. ಆದರೆ ಕೃಷ್ಣ ಹೇಳುತ್ತಾನೆ, ನಿನ್ನ ಜೀವನದ ಸಾರಥಿ ನೀನೇ. ನಾನು ಮಾರ್ಗ ತೋರಿಸುತ್ತೇನೆ, ಆದರೆ ಹೆಜ್ಜೆ ಇಡುವುದು ನಿನ್ನ ಕೆಲಸ. ಒಂಟಿತನ ಆ ಹೆಜ್ಜೆ ಇಡುವ ಧೈರ್ಯವನ್ನು ಕಲಿಸುತ್ತದೆ. ಒಂಟಿತನ ನಮಗೆ ಸಮಯ ಕೊಡುತ್ತದೆ, ಯೋಚಿಸಲು, ಹಿಂತಿರುಗಿ ನೋಡಲು, ತಪ್ಪುಗಳನ್ನು ಅರಿಯಲು. ಸದಾ ಜನರ ನಡುವೆ ಇದ್ದಾಗ ನಾವು ನಮ್ಮ ತಪ್ಪುಗಳಿಂದ ಓಡುತ್ತೇವೆ. ಆದರೆ ಒಂಟಿತನದಲ್ಲಿ ಅವು ನಮ್ಮ ಎದುರಿಗೆ ನಿಂತು ಪ್ರಶ್ನೆ ಮಾಡುತ್ತವೆ. ನೀನು ನಿನ್ನ ಜೀವನವನ್ನು ಸತ್ಯವಾಗಿ ಬದುಕುತ್ತಿದ್ದೀಯಾ? ಈ ಪ್ರಶ್ನೆಗೆ ಉತ್ತರ ಕೊಡೋದು ಕಷ್ಟ. ಆದರೆ ಕೃಷ್ಣ ಹೇಳುತ್ತಾನೆ, ಈ ಪ್ರಶ್ನೆಯಿಂದ ಓಡಬೇಡ. ಇದೇ ಪ್ರಶ್ನೆ ನಿನ್ನನ್ನು ಮುಕ್ತನಾಗಿಸುತ್ತದೆ. ಇಂದು ಅನೇಕರು ಒಂಟಿತನದಿಂದ ಭಯಪಟ್ಟು ತಪ್ಪು ಸಂಬಂಧಗಳಲ್ಲಿ ಉಳಿಯುತ್ತಾರೆ. ಗೌರವ ಇಲ್ಲದ ಜಾಗದಲ್ಲಿ, ಪ್ರೀತಿ ಇಲ್ಲದ ಸಂಬಂಧಗಳಲ್ಲಿ ಬದುಕುತ್ತಾರೆ. ಕೇವಲ ಒಂಟಿಯಾಗಬಾರದು ಅನ್ನೋ ಕಾರಣಕ್ಕೆ ತಮ್ಮ ಆತ್ಮವನ್ನು ಕಳೆದುಕೊಳ್ಳುತ್ತಾರೆ. ಕೃಷ್ಣನ ಮಾತು ಇಲ್ಲಿ ಕಠಿಣ, ಆದರೆ ಸತ್ಯ. ನಿನ್ನ ಆತ್ಮವನ್ನು ನೋಯಿಸುವ ಸಂಗಾತಿಗಿಂತ ಒಂಟಿತನವೇ ಮೇಲು. ಏಕೆಂದರೆ ಒಂಟಿತನ ನಿನ್ನನ್ನು ಮುರಿಯುವುದಿಲ್ಲ, ಅದು ನಿನ್ನನ್ನು ನಿರ್ಮಿಸುತ್ತದೆ. ಒಂಟಿತನದಲ್ಲಿ ಭಕ್ತಿ ಬೆಳೆಯುತ್ತದೆ. ಜನರ ಮೇಲಿದ್ದ ಅವಲಂಬನೆ ನಿಧಾನವಾಗಿ ಕರಗುತ್ತಾ ದೇವರ ಮೇಲೆ ನೆಮ್ಮದಿ ಹುಟ್ಟುತ್ತದೆ. ಇದು ಅಂಧಭಕ್ತಿಯಲ್ಲ, ಇದು ಅನುಭವದಿಂದ ಬಂದ ನಂಬಿಕೆ. ನಾನು ಬಿದ್ದಾಗ ಯಾರೂ ಇರಲಿಲ್ಲ, ಆದರೆ ನಾನು ಸಂಪೂರ್ಣ ಕುಸಿದಿಲ್ಲ ಅನ್ನೋ ಭಾವನೆ, ಅದೇ ಕೃಷ್ಣನ ಸ್ಪರ್ಶ. ಅವನು ಯಾವತ್ತೂ ಶಬ್ದ ಮಾಡುವುದಿಲ್ಲ, ಆದರೆ ಅವನ ಉಪಸ್ಥಿತಿ ನಮ್ಮನ್ನು ಬೀಳದಂತೆ ಹಿಡಿದುಕೊಳ್ಳುತ್ತದೆ. ಈ ಭಾಗದಲ್ಲಿ ಒಂದು ಸತ್ಯವನ್ನು ಮನಸ್ಸಿನಲ್ಲಿ ಬಿತ್ತಿಕೊಳ್ಳಿ. ಒಂಟಿತನವು ನಿಮ್ಮ ಜೀವನದ ವಿರಾಮಚಿಹ್ನೆ, ಪೂರ್ಣವಿರಾಮ ಅಲ್ಲ. ಈ ವಿರಾಮದಲ್ಲಿ ನೀವು ನಿಮ್ಮನ್ನು ಮರು ಸಂಯೋಜಿಸಿಕೊಳ್ಳಬೇಕು, ನಿಮ್ಮ ಮೌಲ್ಯಗಳನ್ನು ನೆನಪಿಸಿಕೊಳ್ಳಬೇಕು, ಕೃಷ್ಣನ ಮಾತುಗಳನ್ನು ಮನನ ಮಾಡಬೇಕು. ಏಕೆಂದರೆ ಈ ವಿರಾಮದ ನಂತರ ನಿಮ್ಮ ಜೀವನ ಹೊಸ ಅರ್ಥದೊಂದಿಗೆ ಮುಂದುವರಿಯುತ್ತದೆ.
ಒಂಟಿತನ ಒಂದು ಪಾಠಶಾಲೆಯಂತೆ. ಅಲ್ಲಿ ಶಿಕ್ಷಕರು ಮಾತಾಡೋದಿಲ್ಲ, ಪಾಠಪುಸ್ತಕಗಳು ಇರೋದಿಲ್ಲ, ಆದರೆ ಪಾಠಗಳು ಜೀವಮಾನ ಪೂರ್ತಿ ಉಳಿಯುತ್ತವೆ. ಈ ಪಾಠಶಾಲೆಗೆ ನಾವು ಸ್ವಯಂ ಇಚ್ಛೆಯಿಂದ ಹೋಗೋದಿಲ್ಲ, ಜೀವನವೇ ನಮ್ಮನ್ನಲ್ಲಿ ಕರೆದೊಯ್ಯುತ್ತದೆ. ಕೃಷ್ಣ ಹೇಳುವಂತೆ ಜೀವನದಲ್ಲಿ ಯಾವುದೂ ಅಕಾರಣವಾಗಿಲ್ಲ. ಒಂಟಿತನವೂ ಹಾಗೆ. ಅದು ಬಂದಾಗ ಅದರ ಹಿಂದೆ ಒಂದು ಉದ್ದೇಶ ಇರುತ್ತದೆ, ನಮ್ಮ ದೃಷ್ಟಿಯನ್ನ ಹೊರಗಿನಿಂದ ಒಳಗೆ ತಿರುಗಿಸುವುದು.
ನಾವು ಸಾಮಾನ್ಯವಾಗಿ ಸಂತೋಷವನ್ನ ಹುಡುಕ್ತೇವೆ, ಜನರಲ್ಲಿ, ಸಾಧನೆಯಲ್ಲಿ, ಪ್ರಶಂಸೆಯಲ್ಲಿ. ಆದರೆ ಅವೆಲ್ಲವೂ ಕ್ಷಣಿಕ. ಒಂದು ಹೊತ್ತಿಗೆ ನಗು ಕೊಡುತ್ತವೆ, ಮುಂದಿನ ಹೊತ್ತಿಗೆ ಖಾಲಿತನ. ಅಲ್ಲಿ ಕೃಷ್ಣ ಪ್ರಶ್ನೆ ಕೇಳ್ತಾನೆ, ನಿನ್ನ ಸಂತೋಷ ನಿನ್ನ ಕೈಯಲ್ಲಿಲ್ಲ ಅಂದ್ರೆ ಅದು ಶಾಶ್ವತವಾಗಿರುತ್ತದ? ಈ ಪ್ರಶ್ನೆ ಒಂಟಿತನದಲ್ಲಿ ಮಾತ್ರ ಕೇಳಿಸಿಕೊಡುತ್ತದೆ. ಜನರ ನಡುವೆ ಇದ್ದಾಗ ನಾವು ಈ ಪ್ರಶ್ನೆಯನ್ನ ಮುಚ್ಚಿಬಿಡುತ್ತೇವೆ. ಒಂಟಿತನ ನಮಗೆ ನಮ್ಮ ನೋವಿನ ಮೂಲವನ್ನ ತೋರಿಸ್ತದೆ. ನಾವು ಹೇಳಿಕೊಳ್ಳುವ ನೋವುಗಳು ಎಲ್ಲವೂ ಹೊರಗಿನ ಕಾರಣಗಳಿಂದ ಅಲ್ಲ. ಬಹುತೇಕ ನೋವು ನಮ್ಮ ನಿರೀಕ್ಷೆಗಳಿಂದ ಹುಟ್ಟುತ್ತದೆ. ಅವನು ಹೀಗಿರಬೇಕು, ಅವಳು ಹಾಗಿರಬೇಕು, ಜೀವನ ಹೀಗೆ ನಡೆಯಬೇಕು ಅನ್ನೋ ನಿರೀಕ್ಷೆಗಳು. ಕೃಷ್ಣ ಹೇಳುತ್ತಾನೆ, ನೀನು ನಿರೀಕ್ಷೆ ಕಡಿಮೆ ಮಾಡಿದಷ್ಟು ನಿನ್ನ ಮನಸ್ಸು ಹಗುರವಾಗುತ್ತದೆ. ಈ ಸತ್ಯವನ್ನ ಅನುಭವಿಸೋದು ಒಂಟಿತನದಲ್ಲಿ ಮಾತ್ರ ಸಾಧ್ಯ, ಏಕೆಂದರೆ ಅಲ್ಲಿ ಯಾರೂ ನಮ್ಮ ನಿರೀಕ್ಷೆಗಳನ್ನ ಹೊತ್ತಿಲ್ಲ. ಗೀತೆಯಲ್ಲಿ ಕೃಷ್ಣ ಆತ್ಮದ ಬಗ್ಗೆ ಮಾತನಾಡುವಾಗ ಅದನ್ನ ಅಚಲ, ಶಾಶ್ವತ ಎಂದು ಹೇಳುತ್ತಾನೆ. ಆತ್ಮಕ್ಕೆ ಜನಸಂಪರ್ಕ ಬೇಕಿಲ್ಲ, ಅದಕ್ಕೆ ಒಪ್ಪಿಗೆ, ಮೆಚ್ಚುಗೆ ಬೇಕಿಲ್ಲ, ಅದು ತನ್ನಲ್ಲೇ ಸಂಪೂರ್ಣ. ಆದರೆ ನಾವು ಆತ್ಮದ ಧ್ವನಿಯನ್ನ ಮರೆತು ಮನಸ್ಸಿನ ಗದ್ದಲದಲ್ಲಿ ಬದುಕ್ತೇವೆ. ಒಂಟಿತನ ಆ ಗದ್ದಲವನ್ನ ನಿಧಾನವಾಗಿ ಕಡಿಮೆ ಮಾಡುತ್ತದೆ. ಮನಸ್ಸು ಶಾಂತವಾಗಿದ್ದಾಗ ಆತ್ಮದ ಮಾತು ಸ್ಪಷ್ಟವಾಗುತ್ತದೆ. ನಾವು ಒಂಟಿಯಾಗಿರುವಾಗ ನಮ್ಮ ಭಯಗಳು ದೊಡ್ಡದಾಗಿ ಕಾಣಿಸುತ್ತವೆ. ಭವಿಷ್ಯದ ಭಯ, ಸೋಲಿನ ಭಯ, ತಿರಸ್ಕಾರದ ಭಯ. ಆದರೆ ಕೃಷ್ಣ ಹೇಳುವ ಮಾತು ಇಲ್ಲಿ ಕ್ರಾಂತಿಕಾರಿ. ಭವಿಷ್ಯ ನಿನ್ನ ಕೈಯಲ್ಲಿಲ್ಲ, ಆದರೆ ಈ ಕ್ಷಣ ನಿನ್ನ ಕೈಯಲ್ಲಿದೆ. ಒಂಟಿತನದಲ್ಲಿ ನಾವು ಈ ಕ್ಷಣದ ಜೊತೆ ಇರುತ್ತೇವೆ. ನಿನ್ನೆ ಯಾರಿದ್ರು, ನಾಳೆ ಯಾರಿರುತ್ತಾರೆ ಅನ್ನೋ ಪ್ರಶ್ನೆಗಳು ನಿಧಾನವಾಗಿ ಅರ್ಥ ಕಳೆದುಕೊಳ್ಳುತ್ತವೆ. ಉಳಿಯುವುದು ಕೇವಲ ಈ ಕ್ಷಣ. ಒಂಟಿತನ ನಮಗೆ ಕ್ಷಮೆಯನ್ನ ಕಲಿಸ್ತದೆ. ಇತರರನ್ನ ಕ್ಷಮಿಸುವುದಕ್ಕಿಂತಲೂ ಮೊದಲು ನಮ್ಮನ್ನ ನಾವು ಕ್ಷಮಿಸಿಕೊಳ್ಳಲು. ನಾನು ತಪ್ಪು ಮಾಡಿದೆ, ಆದರೆ ನಾನು ತಪ್ಪೇ ಅಲ್ಲ ಅನ್ನೋ ಅರಿವು. ಕೃಷ್ಣನ ತತ್ವದಲ್ಲಿ ಇದು ಬಹಳ ಮಹತ್ವದದ್ದು. ಅವನು ಪಾಪ ಮತ್ತು ಪುಣ್ಯ ಎರಡನ್ನೂ ಮೀರಿದ ಆತ್ಮದ ಬಗ್ಗೆ ಮಾತನಾಡುತ್ತಾನೆ. ನಾವು ಮಾಡಿದ ತಪ್ಪುಗಳು ನಮ್ಮನ್ನ ನಿರ್ಧರಿಸೋದಿಲ್ಲ, ನಾವು ಅವುಗಳಿಂದ ಏನು ಕಲಿತೆವೋ ಅದೇ ನಮ್ಮನ್ನ ರೂಪಿಸುತ್ತದೆ. ಬಹಳ ಜನ ಒಂಟಿತನದಲ್ಲಿ ದೇವರನ್ನ ಪ್ರಶ್ನಿಸ್ತಾರೆ, ನನಗೆ ಯಾಕೆ ಇದು, ನಾನು ಏನು ತಪ್ಪು ಮಾಡಿದೆ? ಈ ಪ್ರಶ್ನೆಗಳು ಸಹಜ. ಆದರೆ ಕೃಷ್ಣ ಹೇಳುತ್ತಾನೆ, ನೀನು ಶಿಕ್ಷೆ ಅನುಭವಿಸ್ತಿಲ್ಲ, ನೀನು ಪಾಠ ಕಲೀತಿದ್ದೀಯ. ಈ ದೃಷ್ಟಿಕೋನ ಬದಲಾದ ಕ್ಷಣದಲ್ಲೇ ನೋವು ತನ್ನ ತೀವ್ರತೆಯನ್ನ ಕಳೆದುಕೊಳ್ಳುತ್ತದೆ. ದುಃಖವೇ ಗುರುವಾಗುತ್ತದೆ. ಒಂಟಿತನದಲ್ಲಿ ನಮ್ಮ ಪ್ರಾರ್ಥನೆಗಳು ಬದಲಾಗುತ್ತವೆ. ಮೊದಲು ನಾವು ಬೇಡುತ್ತೇವೆ, ಇದು ತೆಗೆದುಹಾಕು, ಅದು ಕೊಡು. ಆದರೆ ನಿಧಾನವಾಗಿ ಪ್ರಾರ್ಥನೆ ಮೌನವಾಗುತ್ತದೆ. ನನಗೆ ಶಕ್ತಿ ಕೊಡು, ಅರ್ಥ ಕೊಡು ಅನ್ನೋ ಪ್ರಾರ್ಥನೆ. ಕೃಷ್ಣನಿಗೆ ಇದು ಬಹಳ ಪ್ರಿಯ. ಏಕೆಂದರೆ ಅವನು ನಮ್ಮ ಪರಿಸ್ಥಿತಿಯನ್ನ ಬದಲಾಯಿಸುವುದಕ್ಕಿಂತ ನಮ್ಮೊಳಗಿನ ಸಾಮರ್ಥ್ಯವನ್ನ ಜಾಗೃತಗೊಳಿಸಲು ಬಂದವನು. ಈ ಭಾಗದಲ್ಲಿ ನೆನಪಿಟ್ಟುಕೊಳ್ಳಬೇಕಾದ ಒಂದು ಸೂಕ್ಷ್ಮ ಸತ್ಯ ಇದೆ. ಒಂಟಿತನ ನಿಮ್ಮನ್ನ ಖಾಲಿ ಮಾಡೋದಿಲ್ಲ, ಅದು ನಿಮ್ಮೊಳಗಿನ ಅತಿರೇಕವನ್ನ ತೆಗೆದುಹಾಕುತ್ತದೆ. ಅನಗತ್ಯ ಭಯ, ಅನಗತ್ಯ ನಿರೀಕ್ಷೆ, ಅನಗತ್ಯ ಅವಲಂಬನೆ. ಈ ಶುದ್ಧೀಕರಣದ ನಂತರ ನಿಮ್ಮೊಳಗೆ ಉಳಿಯುವುದು ನಿಜವಾದ ನೀವು.
ಒಂಟಿತನ ಒಂದು ಹಂತದಲ್ಲಿ ನೋವಾಗಿರುತ್ತದೆ, ಮತ್ತೊಂದು ಹಂತದಲ್ಲಿ ಅದೇ ಏಕಾಂತವಾಗಿ ಪರಿವರ್ತನೆಯಾಗುತ್ತದೆ. ಈ ಎರಡರ ಮಧ್ಯೆ ಇರುವ ಸಣ್ಣ ಗಡಿರೇಖೆಯನ್ನು ದಾಟಿದಾಗಲೇ ಜೀವನದ ನಿಜವಾದ ಅರ್ಥ ಅರಿವಾಗುತ್ತದೆ. ಕೃಷ್ಣ ಹೇಳುವಂತೆ ಒಂಟಿತನ ಮತ್ತು ಏಕಾಂತ ಒಂದೇ ಅಲ್ಲ. ಒಂಟಿತನದಲ್ಲಿ ನಾವು ಯಾರನ್ನೂ ಕಳೆದುಕೊಂಡೆವು ಅನ್ನೋ ಭಾವನೆ ಇರುತ್ತದೆ. ಏಕಾಂತದಲ್ಲಿ ನಾವು ನಮ್ಮನ್ನೇ ಕಂಡುಕೊಂಡೆವು ಅನ್ನೋ ಶಾಂತಿ ಇರುತ್ತದೆ. ಈ ಪರಿವರ್ತನೆ ನಡೆಯೋದು ಒಳಗಿನಿಂದ, ನಿಧಾನವಾಗಿ, ಮೌನವಾಗಿ. ಮೊದಲಿಗೆ ಒಂಟಿತನ ನಮ್ಮನ್ನು ಹಿಂಸಿಸುತ್ತದೆ. ಮನಸ್ಸು ಹಳೆಯ ನೆನಪುಗಳಲ್ಲಿ ಸಿಲುಕುತ್ತದೆ. ಅವರಿದ್ದಾಗ ಹೀಗಿರಲಿಲ್ಲ, ಅವಳು ಅರ್ಥ ಮಾಡಿಕೊಂಡಿದ್ದರೆ ಜೀವನ ಬೇರೆಯಾಗುತ್ತಿತ್ತು ಅನ್ನೋ ಆಲೋಚನೆಗಳು ಬಂದು ಮನಸ್ಸನ್ನು ಕಿತ್ತುಕೊಳ್ಳುತ್ತವೆ. ಆದರೆ ಕೃಷ್ಣ ಹೇಳುತ್ತಾನೆ, ಹಿಂದಿನ ಕ್ಷಣಗಳು ನಿನ್ನನ್ನು ರೂಪಿಸಿದವು, ಆದರೆ ಅವು ನಿನ್ನ ಬಂಧನವಾಗಬಾರದು. ನೀನು ಅವುಗಳನ್ನು ಹಿಡಿದುಕೊಂಡಿರುವಷ್ಟು ಕಾಲ ನಿನ್ನ ಕೈಗಳು ಹೊಸದನ್ನು ಸ್ವೀಕರಿಸಲು ಖಾಲಿ ಇರಲ್ಲ. ಒಂಟಿತನದಲ್ಲಿ ಒಂದು ಹಂತ ಬರುತ್ತದೆ. ಅಲ್ಲಿ ನೋವು ತನ್ನ ತೀವ್ರತೆಯನ್ನು ಕಳೆದುಕೊಳ್ಳುತ್ತದೆ. ಕಣ್ಣೀರು ಬರೋದು ಕಡಿಮೆಯಾಗುತ್ತದೆ. ಮನಸ್ಸು ನಿಧಾನವಾಗಿ ಶಾಂತವಾಗುತ್ತದೆ. ಇದೇ ಹಂತದಲ್ಲಿ ಏಕಾಂತ ಶುರುವಾಗುತ್ತದೆ. ಇಲ್ಲಿ ಯಾರೂ ಇಲ್ಲ ಅನ್ನೋ ಭಾವನೆ ಇಲ್ಲ, ನಾನು ಸಾಕು ಅನ್ನೋ ಭಾವನೆ ಬರುತ್ತದೆ. ಇದು ಅಹಂಕಾರ ಅಲ್ಲ, ಇದು ಆತ್ಮವಿಶ್ವಾಸ. ಕೃಷ್ಣ ಹೇಳುವ ಆತ್ಮಸ್ಥಿತಿ ಇದೆ. ಗೀತೆಯಲ್ಲಿ ಕೃಷ್ಣ ಹೇಳಿದ ಒಂದು ಅರ್ಥ ಬಹಳ ಆಳವಾದದ್ದು. ಮನುಷ್ಯನು ತನ್ನನ್ನು ತಾನು ಉದ್ಧರಿಸಿಕೊಳ್ಳಬೇಕು, ತನ್ನನ್ನು ತಾನೇ ಕೆಡಿಸಿಕೊಳ್ಳಬಾರದು. ಹೊರಗಿನ ಜಗತ್ತು ನಿನ್ನನ್ನು ಮೇಲಕ್ಕೆ ಎತ್ತೋದಿಲ್ಲ, ಕೆಳಕ್ಕೆ ಬೀಳಿಸುವುದಿಲ್ಲ. ನೀನೇ ನಿನ್ನ ಸ್ಥಿತಿಗೆ ಕಾರಣ. ಈ ಸತ್ಯವನ್ನು ನಾವು ಜನರ ನಡುವೆ ಇದ್ದಾಗ ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ, ಏಕೆಂದರೆ ಅಲ್ಲಿ ಯಾವತ್ತೂ ಯಾರನ್ನಾದರೂ ತಪ್ಪು ಹಿಡಿಯಲು ಅವಕಾಶ ಇರುತ್ತದೆ. ಆದರೆ ಏಕಾಂತದಲ್ಲಿ ಅಲ್ಲಿ ನೀನು ಮತ್ತು ನಿನ್ನ ಸತ್ಯ ಮಾತ್ರ. ಏಕಾಂತದಲ್ಲಿ ಬದುಕುವುದನ್ನು ಕಲಿತ ಮನುಷ್ಯನು ಯಾವತ್ತೂ ಭಿಕ್ಷುಕನಾಗುವುದಿಲ್ಲ. ಅವನು ಪ್ರೀತಿಗೆ ಭಿಕ್ಷೆ ಬೇಡುವುದಿಲ್ಲ, ಗೌರವಕ್ಕೆ ಬೇಡಿಕೆ ಇಡುವುದಿಲ್ಲ, ಅವನು ನೀಡಬಲ್ಲವನಾಗುತ್ತಾನೆ. ಕೃಷ್ಣನ ಜೀವನವನ್ನೇ ನೋಡೋಣ. ಅವನು ಪ್ರೀತಿಯನ್ನು ಬೇಡಲಿಲ್ಲ, ಅವನು ಪ್ರೀತಿಯಾಗಿದ್ದ. ಅವನು ಗೌರವಕ್ಕಾಗಿ ಹೋರಾಡಲಿಲ್ಲ, ಅವನ ಸಾನ್ನಿಧ್ಯವೇ ಗೌರವವಾಗಿತ್ತು. ಈ ಸ್ಥಿತಿಗೆ ತಲುಪೋದು ಏಕಾಂತದ ಮೂಲಕವೇ. ಇಂದು ಬಹಳ ಜನ ಸಂಬಂಧಗಳಲ್ಲಿದ್ದರೂ ಶಾಂತಿಯಾಗಿಲ್ಲ, ಏಕೆಂದರೆ ಅವರು ಇನ್ನೊಬ್ಬರಿಂದ ತಮ್ಮ ಖಾಲಿತನ ತುಂಬಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾರೆ. ಕೃಷ್ಣ ಇಲ್ಲಿ ಸ್ಪಷ್ಟವಾಗಿ ಹೇಳುತ್ತಾನೆ, ನಿನ್ನೊಳಗಿನ ಖಾಲಿತನವನ್ನು ಯಾರೂ ತುಂಬಲಾರರು, ಅದನ್ನು ನೀನೇ ಅರಿವಿನಿಂದ ತುಂಬಬೇಕು. ಏಕಾಂತದಲ್ಲಿ ನೀನು ನಿನ್ನನ್ನು ಒಪ್ಪಿಕೊಳ್ಳಲು ಕಲಿತಾಗ ಆ ಖಾಲಿತನವೇ ಪೂರ್ಣತೆಯಾಗಿ ಪರಿವರ್ತನೆಯಾಗುತ್ತದೆ. ಏಕಾಂತದಲ್ಲಿ ದೇವರ ಜೊತೆಗಿನ ಸಂಬಂಧವೂ ಬದಲಾಗುತ್ತದೆ. ಮೊದಲು ದೇವರು ದೂರದ ಶಕ್ತಿಯಂತೆ ಕಾಣುತ್ತಾನೆ, ನಂತರ ಅವನು ಸ್ನೇಹಿತನಾಗುತ್ತಾನೆ, ಕೊನೆಗೆ ಅವನು ನಿನ್ನೊಳಗಿನ ಮೌನವಾಗುತ್ತಾನೆ. ಕೃಷ್ಣ ಹೇಳುವ ಭಕ್ತಿ ಇದೆ, ಶಬ್ದಗಳಿಲ್ಲದ ಪ್ರಾರ್ಥನೆ, ಬೇಡಿಕೆಗಳಿಲ್ಲದ ನಂಬಿಕೆ. ಈ ಹಂತದಲ್ಲಿ ದೇವರು ನಿನ್ನ ಸಮಸ್ಯೆಗಳನ್ನು ತೆಗೆದುಹಾಕುವುದಿಲ್ಲ, ಆದರೆ ನೀನು ಸಮಸ್ಯೆಗಳಿಗೆ ಒಳಗಾಗದಂತೆ ಮಾಡುತ್ತಾನೆ.
ಏಕಾಂತವು ನಮಗೆ ಸ್ಥಿರತೆಯನ್ನು ಕೊಡುತ್ತದೆ. ಜೀವನದಲ್ಲಿ ಏನು ಬಂದರೂ, ಏನು ಹೋದರೂ ಒಳಗಿನ ನೆಮ್ಮದಿ ಅಲುಗಾಡುವುದಿಲ್ಲ. ಪ್ರಶಂಸೆ ಬಂದರೂ ತಲೆ ಎತ್ತುವುದಿಲ್ಲ, ಟೀಕೆ ಬಂದರೂ ಕುಸಿಯುವುದಿಲ್ಲ. ಕೃಷ್ಣ ಇದನ್ನು ಸಮತ್ವ ಎಂದು ಹೇಳುತ್ತಾನೆ. ಈ ಸಮತ್ವ ಸಾಧಿಸಲು ಏಕಾಂತ ಅನಿವಾರ್ಯ. ಏಕೆಂದರೆ ಜನರ ನಡುವೆ ಇದ್ದಾಗ ನಾವು ಅವರ ಅಭಿಪ್ರಾಯಗಳಿಗೆ ತೂಕ ಕೊಡುತ್ತೇವೆ. ಏಕಾಂತದಲ್ಲಿ ನಾವು ನಮ್ಮ ಅಂತರಾತ್ಮಕ್ಕೆ ಮಾತ್ರ ಕಿವಿಗೊಡುತ್ತೇವೆ. ಈ ಭಾಗದಲ್ಲಿ ಒಂದು ಸೂಕ್ಷ್ಮ ಸತ್ಯವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಿ. ನೀವು ಒಂಟಿತನದಿಂದ ಓಡಬೇಡಿ, ಅದನ್ನು ಸಂಪೂರ್ಣ ಅನುಭವಿಸಿ. ಏಕೆಂದರೆ ಅದೇ ಒಂಟಿತನ ಸರಿಯಾದ ಸಮಯದಲ್ಲಿ ನಿಮ್ಮನ್ನು ಏಕಾಂತದ ಶಿಖರಕ್ಕೆ ಕರೆದುಕೊಂಡು ಹೋಗುತ್ತದೆ. ಅಲ್ಲಿ ನೀವು ಕೃಷ್ಣನ ಮಾತುಗಳನ್ನು ಕೇಳೋದಿಲ್ಲ, ನೀವು ಅವುಗಳನ್ನೇ ಬದುಕುತ್ತೀರಿ.
ಒಂಟಿತನದಿಂದ ಆರಂಭವಾದ ಪ್ರಯಾಣ ಏಕಾಂತದ ಮೂಲಕ ಸಾಗುತ್ತಾ ಕೊನೆಗೆ ಶಾಂತಿಯ ದಡಕ್ಕೆ ತಲುಪುತ್ತದೆ. ಈ ಶಾಂತಿ ಹೊರಗಿನ ಪರಿಸ್ಥಿತಿಗಳ ಮೇಲೆ ಅವಲಂಬಿತವಾಗಿರುವುದಲ್ಲ, ಇದು ಒಳಗಿನ ಸ್ಥಿತಿ. ಕೃಷ್ಣ ಹೇಳುವ ಸ್ಥಿತಪ್ರಜ್ಞೆಯ ಸ್ಥಿತಿ ಇದೆ. ಇಲ್ಲಿ ಮನುಷ್ಯನು ಜೀವನವನ್ನು ನಿಯಂತ್ರಿಸಲು ಪ್ರಯತ್ನಿಸುವುದಿಲ್ಲ, ಜೀವನದ ಜೊತೆಗೆ ಲಯವಾಗುತ್ತಾನೆ. ಏಕೆಂದರೆ ಅವನು ತಿಳಿದುಕೊಂಡಿರುತ್ತಾನೆ, ನಾನು ಜೀವನದ ವಿರುದ್ಧ ಅಲ್ಲ, ಜೀವನದ ಭಾಗ. ಒಮ್ಮೆ ಈ ಅರಿವು ಬಂದರೆ ಒಂಟಿತನ ಇನ್ನೂ ಭಯವಾಗುವುದಿಲ್ಲ, ಅದು ಆಶ್ರಯವಾಗುತ್ತದೆ. ಜನರ ನಡುವೆ ಇದ್ದರೂ ಒಳಗಿನ ಏಕಾಂತ ಕಳೆದು ಹೋಗುವುದಿಲ್ಲ, ಜನರಿಂದ ದೂರವಾದರೂ ಖಾಲಿತನ ಹುಟ್ಟುವುದಿಲ್ಲ. ಕೃಷ್ಣ ಹೇಳುವ ಆತ್ಮಸಂಪೂರ್ಣತೆ ಇದು. ನೀನು ಒಬ್ಬನೇ ಸಾಕು ಅನ್ನೋ ಅರ್ಥದಲ್ಲಲ್ಲ, ನೀನು ನಿನ್ನೊಳಗೆ ಸಂಪೂರ್ಣ ಅನ್ನೋ ಅರ್ಥದಲ್ಲಿ. ಈ ಹಂತದಲ್ಲಿ ಮನುಷ್ಯನು ಸಂಬಂಧಗಳನ್ನು ಹೊಸ ದೃಷ್ಟಿಯಿಂದ ನೋಡುತ್ತಾನೆ. ಈಗ ಅವನು ಸಂಬಂಧಗಳಿಗೆ ಅಂಟಿಕೊಳ್ಳುವುದಿಲ್ಲ, ಅವುಗಳನ್ನು ಗೌರವಿಸುತ್ತಾನೆ. ಯಾರೂ ಅವನ ಬದುಕಿನ ಕೇಂದ್ರವಾಗುವುದಿಲ್ಲ. ಅವನ ಬದುಕಿನ ಕೇಂದ್ರ ಅವನ ಧರ್ಮ, ಅವನ ಸತ್ಯ. ಕೃಷ್ಣನ ಜೀವನದಲ್ಲೂ ಇದನ್ನೇ ಕಾಣುತ್ತೇವೆ. ಅವನು ಎಲ್ಲರೊಂದಿಗೆ ಇದ್ದ, ಆದರೆ ಯಾರಿಗೂ ಬಂಧಿಯಾಗಿರಲಿಲ್ಲ. ಪ್ರೀತಿಯಿತ್ತು, ಆದರೆ ಅವಲಂಬನೆ ಇರಲಿಲ್ಲ. ಇದೇ ಪರಮ ಸಮತೋಲನ. ಏಕಾಂತದಲ್ಲಿ ಬೆಳೆದ ಮನುಷ್ಯನು ನೋವನ್ನು ಆಶೀರ್ವಾದವಾಗಿ ನೋಡಲು ಕಲಿತಿರುತ್ತಾನೆ. ಇದು ನನ್ನನ್ನು ಏನು ಕಲಿಸಿತು ಅನ್ನೋ ಪ್ರಶ್ನೆ ಅವನ ಸಹಜ ಪ್ರತಿಕ್ರಿಯೆ. ಈ ಪ್ರಶ್ನೆ ಕೇಳುವನು ಎಂದಿಗೂ ಮುರಿಯುವುದಿಲ್ಲ. ಕೃಷ್ಣ ಹೇಳುವಂತೆ ಜ್ಞಾನ ಬಂದಾಗ ದುಃಖ ತನ್ನ ಅಧಿಕಾರ ಕಳೆದುಕೊಳ್ಳುತ್ತದೆ. ನೋವು ಉಳಿಯಬಹುದು, ಆದರೆ ಅದು ವಿಷವಾಗುವುದಿಲ್ಲ, ಅದು ಔಷಧಿಯಾಗುತ್ತದೆ. ಈ ಹಂತದಲ್ಲಿ ಜೀವನದ ವೇಗವೂ ಬದಲಾಗುತ್ತದೆ. ಓಟ ಕಡಿಮೆಯಾಗುತ್ತದೆ, ಆಳ ಹೆಚ್ಚಾಗುತ್ತದೆ. ಎಲ್ಲವನ್ನೂ ಸಾಧಿಸಬೇಕು ಅನ್ನೋ ಆತುರ ಹೋಗುತ್ತದೆ. ಬೇಕಾದದ್ದು ಸಮಯಕ್ಕೆ ಬರುತ್ತದೆ ಅನ್ನೋ ನಂಬಿಕೆ ಹುಟ್ಟುತ್ತದೆ. ಇದು ಸೋಮಾರಿತನ ಅಲ್ಲ, ಇದು ಸಮರ್ಪಣೆ. ಕೃಷ್ಣ ಹೇಳುವ ಕರ್ಮಯೋಗ ಇದೆ. ಫಲದ ಚಿಂತೆಯಿಲ್ಲದೆ ಕಾರ್ಯದಲ್ಲಿ ಸಂಪೂರ್ಣವಾಗಿರುವುದು.
ನೀವೀಗ ಹಿಂದಿರುಗಿ ನೋಡಿದರೆ ಒಮ್ಮೆ ನೀವು ಶಪಿಸಿದ್ದ ಒಂಟಿತನವೇ ಇಂದು ನಿಮ್ಮ ಶಕ್ತಿಯಾಗಿರಬಹುದು. ನೀವು ಕಣ್ಣೀರು ಸುರಿಸಿದ್ದ ರಾತ್ರಿಗಳೇ ಇಂದು ನಿಮ್ಮ ಜ್ಞಾನವಾಗಿರಬಹುದು. ಈ ಬದಲಾವಣೆಯನ್ನು ಒಪ್ಪಿಕೊಳ್ಳಿ. ಜೀವನ ನಿಮ್ಮನ್ನು ನೋಯಿಸಲು ಪ್ರಯತ್ನಿಸಲಿಲ್ಲ, ಅದು ನಿಮ್ಮನ್ನು ಬೆಳೆಸಿತು. ಕೃಷ್ಣ ಯಾವತ್ತೂ ನಮ್ಮ ಸುಖಕ್ಕಾಗಿ ಅಲ್ಲ, ನಮ್ಮ ಸತ್ಯಕ್ಕಾಗಿ ಕೆಲಸ ಮಾಡುತ್ತಾನೆ. ಈ ಪ್ರಯಾಣದ ಕೊನೆಯಲ್ಲಿ ಒಂದು ಮಾತು ಮಾತ್ರ ನೆನಪಿಡಿ. ನೀವು ಒಂಟಿಯಾಗಿದ್ದೀರಿ ಅನಿಸಿದಾಗ ಕೃಷ್ಣನ ಮಾತುಗಳನ್ನು ಒಮ್ಮೆ ನೆನಪಿಸಿಕೊಳ್ಳಿ. ಅವು ಕಿವಿಗೆ ಕೇಳಿಸದೇ ಇರಬಹುದು, ಆದರೆ ಹೃದಯದಲ್ಲಿ ಸ್ಪಷ್ಟವಾಗಿರುತ್ತವೆ. ಅಲ್ಲಿ ನಿಮಗೆ ಗೊತ್ತಾಗುತ್ತದೆ, ನೀವು ಯಾವತ್ತೂ ಒಂಟಿಯಲ್ಲ. ನೀವು ಸತ್ಯದ ಜೊತೆ ಇದ್ದೀರಿ, ನಿಮ್ಮ ಆತ್ಮದ ಜೊತೆ ಇದ್ದೀರಿ. ಅದಕ್ಕಿಂತ ದೊಡ್ಡ ಸಂಗಾತಿ ಇನ್ನಾರೂ ಇಲ್ಲ. ಇದಿಷ್ಟು ಈ ಸಂಚಿಕೆಯ ವಿಷಯವಾಗಿದೆ. ಈ ಸಂಚಿಕೆಯ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೇ ನಮ್ಮೊಂದಿಗೆ ಹಂಚಿಕೊಳ್ಳಿ ಮತ್ತು ಲೈಕ್ ಮಾಡುವುದನ್ನು ಮರೆಯಬೇಡಿ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಹರೇ ಕೃಷ್ಣ ಎಂದು ಕಾಮೆಂಟ್ ಮಾಡಿ ಅಥವಾ ನಿಮ್ಮಿಷ್ಟದ ದೇವರ ಹೆಸರನ್ನು ಕಾಮೆಂಟ್ನಲ್ಲಿ ಬರೆಯಿರಿ. ಆ ಭಗವಂತನು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ವಂದನೆಗಳು.